Welcome to News Insights Digital.
ರಕ್ಷಣಾ ವೇದಿಕೆ ಕರ್ನಾಟಕ ಮತ್ತು ಕನ್ನಡಿಗ, ಕನ್ನಡ ಅನ್ನುವ ಮೂರು ಉದ್ದೇಶಗಳನ್ನು ಇಟ್ಕೊಂಡು ಕರ್ನಾಟಕದ ಕನ್ನಡದ ಭಾಷೆ, ಕರ್ನಾಟಕ ರಾಜ್ಯದ ಹಿತಚಿಂತನೆ, ಕನ್ನಡಿಗರ ಬದುಕು, ಈ ಮೂರು ಉದ್ದೇಶಗಳನ್ನ ಇಟ್ಕೊಂಡು ಕರ್ನಾಟಕದ ಉದ್ದಗಲಕ್ಕೂ ಕನ್ನಡಿಗರನ್ನ ಜಾಗೃತಿ ಮೂಡಿಸ್ಬೇಕು, ಕನ್ನಡಿಗರನ್ನ ಎಚ್ಚರಿಸಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಮಹಾ ಸಂಘರ್ಷ ಯಾತ್ರೆ ಅಂತ ಹೇಳಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಉದ್ಘಾಟನೆ ಮಾಡಿದೆ. ಮೂರು ಉದ್ದೇಶಗಳು ಏನು? ಒಂದು, ಕರ್ನಾಟಕಕ್ಕೆ ಬರುವಂಥ ಎಲ್ಲ ಉತ್ಪನ್ನಗಳು, ಕರ್ನಾಟಕಕ್ಕೆ ಬರುವ ಎಲ್ಲ ಪ್ರಾಡಕ್ಟ್ಗಳೇನಿದ್ದಾವೆ, ಆ ಪ್ರಾಡಕ್ಟ್ಗಳ ಮೇಲೆ ಕನ್ನಡದಲ್ಲಿ ಮುದ್ರಿಸಬೇಕು. ಆ ಪ್ರಾಡಕ್ಟ್ ಹೆಸರು ಇಂದ ಹಿಡಿದು ಅದರ ಆಗು ಹೋಗುಗಳನ್ನು, ಮಾಹಿತಿಯನ್ನು ಆ ಪ್ರಾಡಕ್ಟ್ಗಳ ಮೇಲೆ ಕನ್ನಡದಲ್ಲಿ ಇರಬೇಕು ಅನ್ನೋದು ಉದ್ದೇಶ. ಮತ್ತೊಂದು, ಆ ಎಲ್ಲ ಪ್ರಾಡಕ್ಟ್ಗಳು ಏನು ಕರ್ನಾಟಕದಲ್ಲಿ ಮಾರಾಟ ಆಗುವಂಥ ಎಲ್ಲ ಉತ್ಪನ್ನಗಳ ಏಜೆನ್ಸಿಯನ್ನು ಕನ್ನಡಿಗರಿಗೆ ಕೊಡಬೇಕು. ಆ ಏಜೆನ್ಸಿಯಲ್ಲಿ ಕನ್ನಡಿಗರನ್ನ ಒಬ್ಬರನ್ನ ಪಾಲುದಾರರಾಗಿ ಪ್ರತಿ ಏಜೆನ್ಸಿಯಲ್ಲಿ ತಗೋಬೇಕು. ಕನ್ನಡಿಗರು ಈ ರಾಜ್ಯದಲ್ಲಿ ಉದ್ಯಮ ಮಾಡುವಂಥದ್ದು ಆಗಬೇಕು. ಕರ್ನಾಟಕಕ್ಕೆ ಬರುವ ಇಂಥ ಎಲ್ಲ ಪ್ರಾಡಕ್ಟ್ಗಳ ಏಜೆನ್ಸಿ ಕನ್ನಡಿಗರ ಪಾಲಿಗೆ ದಕ್ಕಬೇಕು ಕರ್ನಾಟಕದ ನೆಲದಲ್ಲಿ ಅನ್ನೋದು ಎರಡನೇ ಉದ್ದೇಶ. ಮೂರನೇದು, ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಬ್ಯಾಂಕ್ಗಳಲ್ಲಿ ಇವತ್ತು ಉತ್ತರ ಭಾರತದ ಹಿಂದಿ ರಾಜ್ಯಗಳಿಂದ ಬಂದಂಥ ಕನ್ನಡವೇ ಗೊತ್ತಿಲ್ಲದ ಹಿಂದಿ ಭಾಷಿಕರು ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಆ ಬ್ಯಾಂಕ್ಗಳಿಗೆ ಕನ್ನಡಿಗರು ಹೋದಾಗ ಅಲ್ಲಿ ಹಿಂದಿ ನೌಕರಿ ಮಾಡುವಂಥವರು, ನೀವು ಕನ್ನಡ ಕಲೀರಿ, ನಮ್ಮ ಜೊತೆಯಲ್ಲಿ ನೀವು ಹಿಂದಿಯಲ್ಲಿ ಮಾತಾಡಿ, ಹಿಂದಿ ಕಲೀರಿ ಅಂತ ಹೇಳಿ ಹೋದಂಥ ಕನ್ನಡಿಗರಿಗೆ ಎಚ್ಚರಿಕೆ ಕೊಡುವ ಕೆಲಸ ಇವತ್ತು ಬ್ಯಾಂಕ್ಗಳಲ್ಲಿ ನಡೀತಾ ಇದೆ. ಉದಾಹರಣೆಗೆ ಮೊನ್ನೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಹೋಬಳಿ, ಆ ಹೋಬಳಿಯಲ್ಲಿ ಒಬ್ಬ ರೈತ ಬ್ಯಾಂಕಿಗೆ ಹೋದಾಗ ಅಲ್ಲಿಯ ಮ್ಯಾನೇಜರ್, ನಿನಗೆ ಹಿಂದಿ ಬರುತ್ತಾ, ಹಿಂದಿ ಗೊತ್ತಿಲ್ಲ ಅನ್ನೋದಾದ್ರೆ ಹಿಂದಿ ಕಲ್ತ್ಕೊಂಡು ನನ್ನ ಜೊತೆಯಲ್ಲಿ ಮಾತಾಡು ಅಂತ ದುರಹಂಕಾರದಲ್ಲಿ ಹೇಳಿದಂಥ ಹಿಂದಿ ಭಾಷೆಯ ನೌಕರಿ ಮಾಡುವಂಥ ಬ್ಯಾಂಕ್ಗಳಲ್ಲಿ ಆ ಜನನ ವಾಪಸ್ ಬ್ಯಾಂಕುಗಳು ಕರ್ಸ್ಕೋಬೇಕು, ಕೇಂದ್ರ ಸರ್ಕಾರ ವಾಪಸ್ ಕರ್ಸ್ಕೋಬೇಕು, ಕನ್ನಡದ ಮಕ್ಕಳಿಗೆ ಅಲ್ಲಿ ಉದ್ಯೋಗವನ್ನ ಕೊಡಬೇಕು ಅನ್ನುವ ಈ ಮೂರು ವಿಚಾರವನ್ನು ಇಟ್ಕೊಂಡು 31 ಜಿಲ್ಲೆಯಲ್ಲಿ ಈ ಮಹಾ ಸಂಘರ್ಷ ಯಾತ್ರೆಯನ್ನ ತಗೊಂಡು ಹೋಗ್ಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಉದ್ದೇಶ. ಈ ಮೂರು ಯಾತ್ರೆ, ಈ ಮೂರು ವಿಚಾರಗಳನ್ನ ನಾವು ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರುವಂತ ಕೆಲಸ ಏನು ಅಂದ್ರೆ, ಇತ್ತೀಚೆಗೆ ನಡೆದಂತ ನಾಮಫಲಕ ಹೋರಾಟದಲ್ಲಿ ಕರ್ನಾಟಕ ಸರ್ಕಾರ ಯಾವ ರೀತಿಯಲ್ಲಿ ಒಂದು ಕಾಯ್ದೆಯನ್ನ ಮಾಡ್ತೋ ಹಾಗೆ ಈ ಮೂರು ವಿಚಾರಗಳಲ್ಲೂ ರಾಜ್ಯ ಸರ್ಕಾರ ಕಾಯ್ದೆಯನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿ ಈ ಹೋರಾಟ ರಾಜ್ಯದ 31 ಜಿಲ್ಲೆಯಲ್ಲಿ ಸಾಗ್ತಾ ಇದೆ. ರಾಜ್ಯ ಸರ್ಕಾರ ತಕ್ಷಣ ಈ ಮೂರು ವಿಚಾರದಲ್ಲಿ ಕಾಯ್ದೆ ಮಾಡದೆ ಹೋದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಇಡೀ ಕರ್ನಾಟಕದಲ್ಲಿ ಕನ್ನಡಿಗರು ಭಾರಿ ದೊಡ್ಡ ದೊಡ್ಡ ಮಟ್ಟದ ಹೋರಾಟಕ್ಕೆ ಬೀದಿಗಿಳಿತಾರೆ ಅನ್ನುವ ಎಚ್ಚರಿಕೆಯನ್ನು ಕೊಡಲಿಕ್ಕೋಸ್ಕರ ಈ ಮಹಾಸಂಘರ್ಷ ಯಾತ್ರೆ ಬೆಂಗಳೂರಲ್ಲಿ ಉದ್ಘಾಟನೆ ಆಗಿದೆ. ಬೀದರ್ನಿಂದ ಚಾಮರಾಜನಗರ, ಮಂಗಳೂರಿಂದ ಮುಳುಬಾಗ್ಲವರೆಗೂ ಈ ಹೋರಾಟ ನಡೆಯಿತು.
ಸರ್, ಈಗ
ನಿಮ್ಮಿಂದ ಬೆಂಗಳೂರು ಅಲ್ಲ, ನಿಮ್ಮಿಂದ ಕನ್ನಡಿಗರ ಅಲ್ಲ, ನಿಮ್ಮಿಂದ ಕನ್ನಡಿಗರ ಬದುಕಲ್ಲ, ನಿಮ್ಮಿಂದ ಕರ್ನಾಟಕ ಸರ್ಕಾರ ಅಲ್ಲ. ಯಾಕೆಂದ್ರೆ ನೀವು ಬಂದಿದ್ದು ಎಷ್ಟು ವರ್ಷಗಳ ಹಿಂದೆ, ಕರ್ನಾಟಕ ಆಗಿದ್ದು ಎಷ್ಟು ವರ್ಷಗಳ ಹಿಂದೆ, ಕನ್ನಡಿಗರು ಬದುಕಿದ್ದು ಎಷ್ಟು ವರ್ಷದ ಹಿಂದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮಿಂದ ಕರ್ನಾಟಕ ಬೆಂಗಳೂರು ಆಗೋದಾಗಿದ್ರೆ ನೀವ್ಯಾಕೆ ನಿಮ್ಮ ಉತ್ತರ ಭಾರತದ ಒಪ್ಪತ್ತಿಗೆ ಊಟ ಇಲ್ಲದ ಜನ ಬೆಂಗಳೂರಿಗೆ ಬರ್ತಿದ್ರಿ? ಅಲ್ಲೇ ಅಲ್ಲೇ ನಿಮ್ಮ ರಾಜ್ಯಗಳನ್ನ ಬೆಂಗಳೂರು ತರ ನೀವು ಮಾಡ್ಬೋದಾಗಿತ್ತಲ್ಲ.
ಹಾಗಾಗಿ ಅದು ಆಗದೆ ಇದ್ದ ಕಾರಣಕ್ಕೆ ಅಲ್ಲಿ ಒಪ್ಪತ್ತಿಗೆ ಊಟದ ಗತಿ ಇಲ್ಲದ ಜನ ಬೆಂಗಳೂರಿಗೆ ಬಂದು ಇವತ್ತು ಬೆಂಗಳೂರು ಬಗ್ಗೆ ಮಾತಾಡ್ತಾರೆ, ಕರ್ನಾಟಕದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಒಮ್ಮೆ ನೀವೆಲ್ಲ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾರೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಅದು ಎಲ್ಲ ಕ್ಷೇತ್ರದಲ್ಲಿ, ಅದು ರೈಲ್ವೆ ಇರ್ಬೋದು, ನಮಗೆ ನಾವು ಕಟ್ಟುವಂಥ ತೆರಿಗೆಯಲ್ಲಿ ನಮಗೆ ಕೊಡುವಂಥ ಅನುದಾನ ಇರ್ಬೋದು, ನಮ್ಮಲ್ಲಿ ರೈತರಿಗಾದಂಥ ನಷ್ಟದಲ್ಲಿ, ಬೆಳೆ ನಷ್ಟದಲ್ಲಿ ನಾವು ಕೇಂದ್ರ ಮುಂದೆ ಕೇಳಿಕೊಂಡಾಗ 35,000 ಕೋಟಿ ನಮಗೆ ನಷ್ಟ ಆಗಿದೆ ಅಂತ ಕೇಳಿದಾಗ 3,500 ಕೋಟಿ ಕೊಟ್ಟಂಥದ್ದು. ಇಂಥ ಎಲ್ಲವನ್ನ ಗಮನದಲ್ಲಿ ಇಟ್ಕೊಂಡಾಗ ಕೇಂದ್ರ ಸರ್ಕಾರ ಕರ್ನಾಟಕವನ್ನು ಮಲತಾಯಿ ಮಕ್ಕಳಂತೆ ನೋಡುವಂಥ ವ್ಯವಸ್ಥೆ ಪ್ರತಿ ಬಜೆಟ್ನಲ್ಲಿ ಆಗ್ತಾ ಇದೆ. ನನಗನ್ಸುತ್ತೆ ಇವತ್ತು ಅದೇ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮಲ್ಲಿ 3 ಜನ ಮಂತ್ರಿಗಳಿದ್ದಾರೆ, ಕೇಂದ್ರದ ಮಂತ್ರಿಗಳು. ಅವರು ನಮಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಯಾವತ್ತೂ ಧ್ವನಿ ಎತ್ತಲ್ಲ. ಇನ್ನು ಕರ್ನಾಟಕದ ಮಹಾನ್ ಸಂಸದರು ಅಲ್ಲಿದ್ದಾರೆ, ಅವರು ಅಷ್ಟೇ ಅಮಿತ್ ಶಾ ಮುಂದೆ, ನರೇಂದ್ರ ಮೋದಿಯವರ ಮುಂದೆ ನಮಗೆ ಅನ್ಯಾಯ ಆಗಿದೆ ಕರ್ನಾಟಕದವರಿಗೆ, ಭಾರತ ಒಕ್ಕೂಟದಲ್ಲಿ ಕರ್ನಾಟಕ ಇದೆಯಾ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ ಅಂತ ಕೇಳುವಂಥ ತಾಕತ್ತು ಶಕ್ತಿ ಇಲ್ಲದ ಕಾರಣ ನಾವು ಕಟ್ಟುವ ತೆರಿಗೆ ಲೆಕ್ಕ ತಗೊಂಡ್ರೆ ಭಾರತದೊಳಗಡೆ ಎರಡನೇ ರಾಜ್ಯ ಅತಿ ಹೆಚ್ಚು ತೆರಿಗೆ ಕಟ್ಟುವಂಥದ್ದು ಕರ್ನಾಟಕ. ಅಷ್ಟೆಲ್ಲ ತೆರಿಗೆ ನಾವು ಕಟ್ಟಿರುವೆ, ಉತ್ತರ ಭಾರತದ ರಾಜ್ಯಗಳಿಗೆ ಸಿಗುವ ಅನುದಾನ ನಮ್ಮ ಕರ್ನಾಟಕ ಸಿಗಲ್ಲ. ನಮಗೆ ನಾವು ಕೊಡುವ ಅಷ್ಟು ತೆರಿಗೆ ಇದ್ರೂ ಸಹ ನಮಗೇನು ಕೊಡ್ತಾರೆ ಅದರ ಮೂರಷ್ಟು ಉತ್ತರ ಭಾರತದ ಹಿಂದಿ ರಾಜ್ಯಗಳಿಗೆ ಕೊಡ್ತಾರೆ. ಹಾಗಾಗಿ ನಮಗೆ ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆ. ಹೀಗೆ ಅನ್ಯಾಯ ಆದರೆ ನಾನು ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಹೇಳ್ತೀನಿ, ಆದಿಕವಿ ಪಂಪ ಅವತ್ತಿನ ಕಾಲಕ್ಕೆ ಕನ್ನಡ ದೇಶದೋಳ್ ಅಂತ ಕರೆದಿದ್ರು ಕರ್ನಾಟಕವನ್ನು. ನಾವು ಇನ್ಮೇಲೆ ಕನ್ನಡಿಗರು ಕನ್ನಡ ದೇಶದೋಳ್ ಅನ್ನೋದನ್ನ ಕರಿಬೇಕು.